ಏನಂತಂದ್ರ ಇವತ್ತು ನಮ್ ಗೆಳತಿ ಮನೆ,
ನಾ ಹೇಳ್ತೇನ್ರಿ, ಆಕಿ ಶೋಕಿ ಮಾಡಕ್ ಹಾಕೊಂಡ್ ಬಂದಿಲ್ರಿ, ಬರಾಗ ಒಂದು ಮರ್ಜನ್ ಹುಳ ಕಡ್ದೈತೆ ಆಕಿ. ಹಿಂಗಾಗಿ ಕಣ್ಣು ದಮ್ಮ ಕಾಣ್ತದ ಬಾಯಿನ ಅಂತೇಳಿ ಅದಕ್ಕೆ ಹಾಕೊಂಡ್ ಬಂದ್ ಸಾಫ್ ಸೂಪ್ ಮಾಡಾಕಿ.
ಅದೇ ನಮ್ ಗೆಳತಿ ಮನೆಗೆ ಹೋಗಿದ್ದೆ. ನಮ್ ಗೆಳತಿ ಮನಿ ಮಗ್ಲೊಂದು ಗಿಡ ಇತ್ತು, ಅಲ್ಲೊಂದು ಜೇನ್ ಆಗಿತ್ತು. ಜೇನಿಗೊಂದು ಆ ಬಡಗಿ ತಂದು ಹೊಡೆದೆ, ಹೊಡೆದು ಓಡ ಹೋಗ್ಬಿಟ್ಟೆ. ನಮಗ್ ನನಗ್ ಬೆನ್ನ ಹತ್ತಿ ಕಡಿಬಿಡ ಅಷ್ಟೇ.
ಅವಿ ಜೇನು ಹುಳ ಅಂತ ಜೇನು ಹುಳನೇ ಬೆನ್ನಿ ಬಿಟ್ಟಿಲ್ಲ ನಿನ್ನ ಹುಡುಗರ ಕೆಲವರು ಬಿಟ್ಟಾರ ಅಣ್ಣನ ಮತ್ತೆ
ಏ ಇಲ್ಲ, ನಮ್ಮ ಅಣ್ಣಂದ್ರವ್ರು, ಏ ಜೋರಾಗಿ ಚಪ್ಪಾಳೆ ಕೊಡ್ರ. ಏ ಬರ್ರಿ ಬರ್ರಿ.
ಅಣ್ಣಂದ್ರ ನೋಡಲ್ಲ, ಅಣ್ಣಂದ್ರ ಕಿವಿನ ಕೆಲಸಂಗಿಲ್ಲ ನಮಗ.
ಅಲ್ಲ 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 ಅಲ್ಲ
ಏನಿದ್ರು ಮಾಮ.
ಅಲ್ಲ, ಆಕ್ಚುಲಿ ಇವತ್ತ ನನ್ನ ಕಣ್ಣಿಗೆ ಹಿಂಗ ಆಗ್ಯದ ಅಂತ ಹೇಳ್ಕೆ ಮನ್ಯಾಗ ಕೂಡ್ಬೋದಾಗಿತ್ತು ಅದ್. ಬಟ್ ಅದ್ ನಾನು ಏನಾಕ ಆಗಲ್ಲ, ಅವ್ನು ಅವ್ನು ಬಂದೇ ಬಿಡ್ಬೇಕಂತ ಅಂದ್ಬಿಟ್ಟು. ಅದು ನನಗೆ ಇಲ್ಲಿ ಬರಕಂದ್ರ ಸಿಕ್ಕಾಪಟ್ಟೆ ಇಷ್ಟ. ಈ ಭಾಗದಾಗಂದ್ರ ಬರಕಂದ್ರ ಬಾಳ ಇಷ್ಟ ರೀ ನನಗ. ಆಕ್ಚುಲಿ ಎದಕ್ಕಂತಂದ್ರ ಅವು ಹುಡುಗರು ಮಾತ್ರ ಒಂದ್ ಒಂದ್ ವಾರ ಆತು ಒಂದ್ ಫೋನ್ ಫೋನ್ ಹಚ್ಚಕತ್ತಾವ, ಅಕ್ಕ ನೀ ಬರ್ತಿಲ್ಲ, ಅಕ್ಕ ನೀ ಬರ್ತಿಲ್ಲ ಅಂತ ಹೇಳಿ. ಅದು ಬಾಳ ಖುಷಿ ಆಯ್ತು. ಅವ್ರು ಇಟ್ಟಿರೋದು ಅಭಿಮಾನ ಪ್ರೀತಿಗೋಸ್ಕರ ನನ್ಗೆ ಇಲ್ಲಿ ಕರ್ಸ್ಕೊಂಡಂಗಾಯ್ತು. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ.
ಅವಿ ಊರ್ ಎಮ್ ಎಚ್ ಇರ್ಬೇಕಾರೆ ಮಾತಾಡೋ ಮಾತೆಲ್ಲ ಪಕ್ಕ ಕನ್ನಡ.
ಹೌದ್ ಹೌದು.
ಹೇಳಿ ಕೇಳಿ ಗಡಿನಾಡು ಕನ್ನಡಿಗರದೇವು, ನೆನಪಿರ್ಲಿ.
ಏ ನನಗ ನನಗೂ ಕಣ ಬರ್ತೀವ್ರಿ. ಒಂದ್ಸಲ ನಮ್ ಹೆಣ್ಮಕ್ಳು ಅದ್ರಿ ಇಲ್ವಾ?
ಇಲ್ಲೇ ಕೂತಾರ ನೋಡಿ, ಅದಾರ ಇಲ್ಲೇ ಇಲ್ಲೇ ಕೂತಾರ.
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಅವಾಗ ಅವಾಗ ಸ್ವಲ್ಪ ಚಪ್ಪಾಳೆ ಕೊಡ್ತ ಬರ್ರಿ, ನನ್ ಹುರುಪ್ ಬರ್ತೈತಿ ಜಾಸ್ತಿ.
ಹಾ ಹಾ ಬಿಡಿ ಬಿಡು, ಸಾಕು ಬಿಡು. ಮಾತು ಮುಂಜಾನೆ ರೊಟ್ಟಿ ಪಿಟ್ಟಿ ಮಾಡೋದು ಇರ್ತದೆ ನಿಮಗೆಲ್ಲ. ಓಕೆ, ಈಗ ಮತ್ತೊಂದು ಗೀತೆ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಆಗಿರ್ತಕ್ಕಂಥ ಗುಮ್ಮಟ ನಗರಿ.